ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಚಾನಲಲ್ಲಿ ಏನು ರೆಸಿಪಿ ನೋಡ್ತಾ ಇದ್ದೀವಿ ಅಂದರೆ, ಮನೆಯಲ್ಲೇ ಸುಲಭವಾಗಿ ಹೇಗೆ ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಅಂತ. ಇದಕ್ಕೆ ಮೊದಲಿಗೆ ನಾನಿಲ್ಲಿ 25 ದೊಡ್ಡ ಸೈಜ್ ನಿಂಬೆಹಣ್ಣು ತೊಗೊಂಡು ಮುಂಚಿನ ದಿನ ರಾತ್ರಿನೇ ತೊಳೆದು ಆರೋದಕ್ಕೆ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿ ನೀರಿದ್ದರೆ ನಿಂಬೆಹಣ್ಣು ಉಪ್ಪಿನಕಾಯಿ ಕೆಟ್ಟೋಗುತ್ತೆ. 7 ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ, 1/4 ಟೀ ಸ್ಪೂನಷ್ಟು ಇಂಗು ತೊಗೊಂಡಿದ್ದೀನಿ. ಇಲ್ಲಿ ಪುಡಿ ಇಂಗುನೇ ಸೇರಿಸ್ಕೊಳ್ಳಿ. ಈಗ ನಿಂಬೆಹಣ್ಣನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ನಿಂಬೆಹಣ್ಣನ್ನು 8-8 ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನೀವು ನಿಂಬೆಹಣ್ಣನ್ನು ಕಟ್ ಮಾಡೋದಕ್ಕೆ ಬಳಸುವಂಥ ಚಾಕುನ ಬಿಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಇದ್ದರೆ ನಿಂಬೆಹಣ್ಣು ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಆ ಪ್ಲೇಟ್ನ ಆಗಲಿ ಯಾವುದನ್ನಾಗಲಿ ನೀಟಾಗಿ ಒಡಿಸ್ಬಿಟ್ಟು ಯೂಸ್ ಮಾಡಿ. ಈಗ ಕಟ್ ಮಾಡಿಟ್ಟಿರುವಂಥ ನಿಂಬೆಹಣ್ಣನ್ನೆಲ್ಲ ನಿಮ್ಮ ಹತ್ರ ಗ್ಲಾಸ್ ಜಾರ್ ಇದ್ರೂ ಇಲ್ಲ ಪಿಂಗಾಣಿ ಜಾರ್ ಇದ್ರೂ ಅದಕ್ಕೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಪ್ಲಾಸ್ಟಿಕ್ ಡಬ್ಬಾಗೆ ಹಾಕಿ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು, ಅರ್ಶಿನದ ಪುಡಿ, ಇಂಗು ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟೀಲ್ ಬಾಕ್ಸ್ಗೆ ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂದರೆ ನಿಂಬೆಹಣ್ಣಲ್ಲಿ ಹುಳಿ ಅಂಶ ಇರೋದ್ರಿಂದ ಅದು ಬೇಗ ತುಕ್ಕು ಹಿಡಿದು ಬಿಡುತ್ತೆ. ಈಗ ಇದನ್ನೆಲ್ಲ ಹಾಕ್ಕೊಂಡು ನಿಂಬೆಹಣ್ಣು ಜೊತೆಗೆಲ್ಲನೂ ಮಿಕ್ಸ್ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಕ್ಯಾಪ್ ಹಾಕಿ ನೀಟಾಗಿ ಗಾಳಿ ನೀರು ಹೋಗದೆ ಇರೋ ಹಾಗೆ ಮುಚ್ಚಿಬಿಟ್ಟು ಒಂದು 5 ದಿನಗಳ ಕಾಲ ಹಂಗೆ ಬಿಟ್ಬಿಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಓಪನ್ ಮಾಡಿ ಓಪನ್ ಮಾಡಿ ನೋಡೋದು ಅಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು 5 ದಿನ ಸಪ್ರೇಟಾಗಿ ಇಟ್ಬಿಡಿ ಅದನ್ನು. ಈಗ ಒಂದು 5 ದಿನ ಆದಮೇಲೆ ಓಪನ್ ಮಾಡಿ ನೋಡಿದ್ರೆ ನೋಡಿ ಹೀಗಿರುತ್ತೆ. ಈಗ ಇದಕ್ಕೆ ನಾವು 3 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ಸೇರಿಸ್ಕೊಳ್ಳೋಣ. ಮತ್ತು ಫ್ರೆಂಡ್ಸ್, ಒಂದೊಂದು ನಿಂಬೆಹಣ್ಣಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದರಲ್ಲೇ ನೀರು ಗೊಜ್ಜು ಥರ ಬಂದಿರುತ್ತೆ. ನಿಮ್ಗೇನಾದರೂ ಆಗ ಬರಲಿಲ್ಲ, ಗಟ್ಟಿ ಇದೆ ಅನಿಸಿದ್ರೆ ಒಂದು 5 ನಿಂಬೆಹಣ್ಣನ್ನು ಕಟ್ ಮಾಡಿ ಬರೀ ರಸನ ಮಾತ್ರ ಅದಕ್ಕೆ ಸೇರಿಸ್ಕೊಳ್ಳಿ. ನಿಮ್ಗೆ 5 ದಿನ ಆದರೆ ಗೊತ್ತಾಗೋಗುತ್ತೆ ಅದರಲ್ಲಿ ನೀರಿನ ಅಂಶ ಇದೆಯಾ ಇಲ್ವಾ ಅಂತೇಳಿ, ಗೊಜ್ಜು ಥರ ಬಂದಿರುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂದರೆ ಈ ಥರ ಒಂದು 5 ನಿಂಬೆಹಣ್ಣ ಕಟ್ ಮಾಡಿ ರಸ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು 15 ದಿನ ಅದನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಕವರ್ ಮಾಡಿಟ್ಬಿಡಿ ಚೆನ್ನಾಗಿ. ಸುಮ್ಮ ಸುಮ್ಮನೆ ಓಪನ್ ಮಾಡೋದು ಮಿಕ್ಸ್ ಮಾಡ್ತಾ ಇರೋದಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಕೆಟ್ಟೋಗುತ್ತೆ. ನೀಟಾಗಿ ಈ ಥರ ಕವರ್ ಮಾಡಿಬಿಟ್ಟು ಒಂದು 15 ದಿನಗಳ ಕಾಲ ಬಿಟ್ಬಿಡಿ. ಒಂದು 15 ದಿನ ಆದಮೇಲೆ ನೋಡಿ ಈ ಥರ ಚೆನ್ನಾಗಿ ಗ್ರೇವಿ ಥರ ಬಂದಿರುತ್ತೆ, ಉಪ್ಪಿನಕಾಯಿ ಚೆನ್ನಾಗಿ ಊರಿ. ಇವಾಗ ಇದು ತಿನ್ನೋದಕ್ಕೆ ರೆಡಿ. ನೀವು ಇದನ್ನು ಮೊಸರನ್ನ ಜೊತೆಗಾಗಲಿ ಇಲ್ಲ ಯಾವುದ್ರ ಜೊತೆಗಾಗಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ತಪ್ಪದೇ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಎಂದಿಗೂ ನನಗೆ ಹೀಗೆ ಇರಲಿ ಫ್ರೆಂಡ್ಸ್. ಧನ್ಯವಾದಗಳು.